Welcome to Hanuman blessing. I hope ಎಲ್ಲ ಚೆನ್ನಾಗಿದ್ರು ಅಂದ್ಕೊತೀನಿ. ಈ ದಿನ ಒಂದು ಲಕ್ಷ ದೀಪೋತ್ಸವ ಫ್ರೆಂಡ್ಸ್. ಈ ದಿನ ನಮ್ಮ ನಮ್ಮೂರಲ್ಲಿ ಯಾವ ರೀತಿ ದೇವಾಲಯದಲ್ಲಿ ನಡೀತಿದೆ ಅಂದ್ಬಿಟ್ಟು ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಯಾರೋ ಶಿವ ಥರ ದೀಪ ಹಚ್ಚಿದ್ದಾರೆ, ಯಾವ ರೀತಿ ಇದೆ ಅಂತೇಳಿ. ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಸ್ವಲ್ಪ ಅಡ್ಡ ಬರ್ತಾನೆ ಇರ್ತಾರೆ, ಸಾರಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು ನೋಡಿ. ಹಾಗೆ ಇನ್ನೂ ಸ್ವಲ್ಪ ಮುಂದೆ ಹೋಗೋಣ ಬನ್ನಿ. ಎಲ್ಲರೂ ಒಂದು ತಟ್ಟೆಯಲ್ಲಿ ಅಕ್ಕಿಯಲ್ಲಿ ಮತ್ತು ಕೆಲವು ಹೂವು ಅಲ್ಲಿ ಡೆಕೋರೇಷನ್ ಮಾಡಿ ಎಲ್ಲ ದೇವರ ಹತ್ರ ಸಹ ಇಟ್ಟಿದ್ದಾರೆ. ಇಲ್ಲಿ ಎಷ್ಟು ಆವರಣ ಇದೆಯೋ ಅದ್ರ ತುಂಬಾ ದೀಪನೇ ಹಚ್ಚಿದ್ದಾರೆ ಫ್ರೆಂಡ್ಸ್. ಇದು ತುಂಬ ಆರು ಗಂಟೆಯಿಂದ ನಡೆದಿರೋದ್ರಿಂದ ಕೆಲವೊಂದು ದೀಪಗಳು ಆರೋಗಿದ್ದಾವೆ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂದ್ಬಿಟ್ಟು. ಇಲ್ಲಿ ಪ್ರತಿಯೊಂದು ಎಣ್ಣೆ ಸಮೇತ ಮತ್ತು ದೀಪ ಸಮೇತ ಎಲ್ಲ ಇಲ್ಲೇ ಅರೇಂಜ್ ಮಾಡ್ತಾರೆ. ನಾವೇನು ಮನೆಯಿಂದ ತೊಗೊಂಬರೋ ಅವಶ್ಯಕತೆಯೂ ಇರಲ್ಲ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂದ್ಬಿಟ್ಟು. ಒಬ್ಬೊಬ್ಬರು ಒಂದೊಂದು ರೀತಿ ಹಚ್ಚಿದ್ದಾರೆ, ಒಬ್ಬರು ದೊಡ್ಡದಲ್ಲಿ ಹಚ್ಚಿದ್ದಾರೆ, ಒಬ್ಬರು ಚಿಕ್ಕದಾಗಿ ಹಚ್ಚಿದ್ದಾರೆ. ಇದರಿಂದ ಕೆಲವೊಂದು ಹರಕೆಗಳು ಸಹ ಮಾಡ್ಕೊಳ್ತಾರೆ. ನೋಡಿ ಇಲ್ಲಿ ಯಾರೋ ಮಾಡ್ತಿದ್ದಾರೆ. ನೋಡಿ ಕೆಲವರು ಎಲೆಯಿಂದ ಮಾಡಿದ್ದಾರೆ, ಕೆಲವರು ಅಕ್ಕಿಯಿಂದ, ನೋಡಿ ಇವರೆಲ್ಲ ಹೂವಿಂದ ಮಾಡಿದ್ದಾರೆ, ಕೆಲವರು ಮನೆಯಿಂದ ತಂದಿರ್ತಾರೆ. ಸೊ ಅದರಿಂದನೇ ಹಚ್ಚುತ್ತಾರೆ. ಇನ್ನೂ ಸ್ವಲ್ಪ ಜಾಸ್ತಿ ಹಚ್ಚಬೇಕಂದ್ರೆ ಇಲ್ಲಿ ಎಣ್ಣೆ ತಗೊಂಡು ಹಚ್ಚುತ್ತಾರೆ ಫ್ರೆಂಡ್ಸ್. ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇಲ್ಲೇನೋ ಅಲಂಕಾರ ಮಾಡ್ತಿದ್ದಾರೆ, ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ, ಹೂವು ಥರ ಇದೆ ಫ್ರೆಂಡ್ಸ್. ಇದು ನಿಮಗೆ ಗೊತ್ತಿರುತ್ತೆ ಬಲ್ಪತ್ರಿ ಮರ ಅಂದ್ಬಿಟ್ಟು ಪ್ರತಿಯೊಂದು ದೇವಸ್ಥಾನದಲ್ಲಿ ಇರುತ್ತೆ. ಸೊ ನೋಡಿ ಇಲ್ಲೆಲ್ಲ ತುಂಬ ಹಚ್ಚಿದ್ದಾರೆ. ಕೆಲವೊಂದು ಎಣ್ಣೆ ಆಗೋಗಿ ಆರೋಗಿದ್ದಾವೆ, ಕೆಲವೊಂದು ಗಾಳಿ ಬಂದು ಆರೋಗಿದ್ದಾವೆ. ಸೊ ನೋಡಿ ಇಲ್ಲಿ ದಾರಿನೇ ಇಲ್ಲ, ಆದರೂ ಹಚ್ಚಿದ್ದಾರೆ. ಇನ್ನೂ ಇಲ್ಲಿ ದಾರಿ ಮಾಡಿಕೊಡ್ಬೇಕು, ಏಕೆಂದರೆ ಇನ್ನೂ ಮಹಾಮಂಗಳಾರತಿ ಆಗಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ಯಾರೋ ಶಿವನ ತಲೆ ಥರ ಇದೆ, ಅದು ಆ ಥರ ಹಚ್ಚಿದ್ದಾರೆ. ನೋಡಿ ಇಲ್ಲಿ ಎಲ್ಲನೂ ಓಮು ಮತ್ತು ಸ್ವಸ್ತಿಕ್ಕು ಮತ್ತು ಶಿವನ ಲಿಂಗ ಈ ಥರ ಹಚ್ಚಿದ್ದಾರೆ. ಈ ಹೆಣ್ಮಕ್ಳು ನೋಡಿ ಏನೋ ಸೂರ್ಯಂದು ಹಚ್ಚುತ್ತಾ ಇದ್ದಾರೆ ಅನಿಸುತ್ತೆ. ನೋಡಿ ಇಲ್ಲೆಲ್ಲ ಆರೋಗ್ಬಿಟ್ಟಿದೆ ಫ್ರೆಂಡ್ಸ್. ಶಿವನ್ ಥರ, ಶಿವನ ಲಿಂಗ ಥರ ಹಚ್ಚಿದ್ದಾರೆ. ಸೊ ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು. ನೋಡಿ ಇಲ್ಲಿ ತ್ರಿಶೂಲ ಮಾಡ್ತಿದ್ದಾರೆ ಮಕ್ಕಳು, ತ್ರಿಶೂಲ ಥರ. ನೋಡಿ ಇನ್ನು ಕೆಲವೊಂದು ಉರಿತಾ ಇದ್ದಾವೆ. ಇಲ್ಲಿ ತುಂಬ ಹರಕೆಗಳು ಮಾರ್ಕೊಂಡು ಹಚ್ಚುತ್ತಾರೆ. ಇಷ್ಟೊಂದು ದೀಪ ಹಚ್ಚಿದ್ರೆ ನಮಗೆ ಈ ಥರ ಹರಕೆ ಅಂತ ಮಕ್ಕೊಳ್ತಾರೆ. ಓಕೆ ಫ್ರೆಂಡ್ಸ್, ಮುಂದೆ ಹೋಗೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಯಾರೋ ಲಿಂಗ ಹಚ್ಚಿಬಿಟ್ಟು, ಅಲ್ಲಿ ಸಾರಿ ಲಿಂಗ ಲಿಂಗ ಥರ ಮಾಡಿಬಿಟ್ಟು ಹೂವು ಡೆಕೋರೇಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಈ ಬೆಳಕು, ಆ ಬೆಳಕು ಮತ್ತು ಅಲ್ಲಿ ಹೂವು ಡೆಕೋರೇಷನ್ಗೂ ತುಂಬ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಲಿಂಗ ಥರ ರಂಗೋಲಿ ಹಾಕ್ತಿದ್ದಾರೆ. ಇಲ್ಲಿ ಸುಮ್ ಇಲ್ಲಿ ದೀಪ ಮಾತ್ರ ಹಚ್ಚಿದ್ದಾರೆ. ಇಲ್ಲಿ ಲಿಂಗ ಚಿಕ್ಕದಾಗಿ ಲಿಂಗ ಥರ ಹಚ್ಚಿಬಿಟ್ಟು ಹೂವಿಂದ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲೆಲ್ಲ ಆರೋಗಿದ್ದಾವೆ. ಓಕೆ, ಮುಂದೆ ಹೋಗೋಣ ಬನ್ನಿ. ಇಲ್ಲಿ ಬರೀ ದೀಪ ಮಾತ್ರ ಹಚ್ಚಿದ್ದಾರೆ. ಫ್ರೆಂಡ್ಸ್, ಈ ದಿನ ಮಾಡಿರೋ ವಿಡಿಯೋ ಹೇಗಿದೆ ಅಂತ ಪ್ಲೀಸ್ ಕ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಯಾವತ್ತು ಸೂಪರಾಗಿ ಹಾಕಿದ್ದಾರೆ ರಂಗೋಲಿ. ರಂಗೋಲಿ ಮೇಲೆ ಹಚ್ತಾರೇನೋ, ತುಂಬ ದೀಪಗಳು ತಂದಿಟ್ಕೊಂಡಿದ್ದಾರೆ. ನೋಡಿ, ಓಮು ಮತ್ತು ಸ್ವಸ್ತಿಕ್ ಎರಡೂ ಇದೆ, ಮಧ್ಯೆ ರಂಗೋಲಿ ಹಾಕಿದ್ದಾರೆ. ಸೊ ನೋಡಿ ಇನ್ನೂ ಯಾವ ರೀತಿ ಇದೆ ಅಂದ್ಬಿಟ್ಟು ಸೂರ್ಯನ ಥರ ಮಾಡಿದ್ದಾರೆ, ಕೆಲವೊಂದು ಸಿಂಪಲಾಗಿ ಹಚ್ಚಿದ್ದಾರೆ, ಶಿವನ ಲಿಂಗ ಥರ ಮಾಡಿದ್ದಾರೆ. ಇಲ್ಲಿ ಸಣ್ಣ ಮಕ್ಕಳು ತ್ರಿಶೂಲ ಥರ ಮಾಡಿದ್ದಾರೆ. ಬಟ್ ಅವರು ಇಲ್ಲ ನಮ್ಮ ಫೇಸ್ ನೋಡಿಸ್ಬೇಡಿ ಅಂತ ಹೇಳಿದ್ರು. ಅವರು ಪಾಪ ಆ ಕಡೆ ಹೊರ್ಟ್ಬಿಟ್ರು. ನೋಡಿ, ಸಣ್ಣ ಮಕ್ಕಳು, ಒಂದು ಎರಡನೇ ಕ್ಲಾಸ್ ಮಕ್ಕಳು ಅಂದ್ಕೊಳ್ತೀನಿ. ಇಲ್ಲಿ ಶ್ರೀಕಾ ಸಾರಿ ಶಶಾಂಕ್ ಅನ್ನೋ ಹುಡುಗ ಲಿಂಗ ಲಿಂಗ ಥರ ಡೆ ಹಚ್ತಾ ಇದ್ದಾನೆ. ಸೊ ಅವನು ಅಷ್ಟೇ ನನ್ನ ಮುಖ ನೋಡಿಸೋದಿಲ್ಲ ಅಂತಂದ, ಅವ್ರ ಮುಖ ನೋಡಿಸ್ಬಾರ್ದಂತೆ. ಓಕೆ, ನೋಡಿ ಫ್ರೆಂಡ್ಸ್, ಇನ್ನೂ ಯಾವ್ಯಾವ ರೀತಿ ಹಚ್ಚಿದ್ದಾರೆ ಅಂದ್ಬಿಟ್ಟು. ಫ್ರೆಂಡ್ಸ್, ಈ ದಿನ ಲಕ್ಷ ದೀಪೋತ್ಸವ ಆಗಿರೋದ್ರಿಂದ ಇನ್ನೂ ಮಹಾಮಂಗಳಾರತಿ ಆಗಿಲ್ಲ, ಅದು ಸಹ ವೀಡಿಯೋ ಹಾಕ್ತೀನಿ, ಮತ್ತು ಅದೇ ವಿಡಿಯೋ ಬರುತ್ತೆ. ನೋಡಿ ಫ್ರೆಂಡ್ಸ್, ಇನ್ನೂ ಒಬ್ರು ಯಾರೋ ಹಚ್ಚಿದ್ದಾರೆ, ಲಿಂಗ ಥರ ಹಚ್ಚಿದ್ದಾರೆ. ನೋಡಿ, ತುಂಬ ಜನ ಇದ್ದಾರೆ. Thank you friends, ಇಲ್ಲಿವರೆಗೂ ನೋಡಿ.